ಬರಹವೇ ಶಕ್ತಿ ವೇದಿಕೆ, ಬಂಜಾರ ಸಾಹಿತ್ಯ ವೇದಿಕೆ ಅಮೀನಗಡ ಇವರು ಜನಪದ ಗೀತೆಯೊಂದು ಹಾಡುವಂಥ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಅದಕ್ಕಾಗಿ ನಾನು ನನ್ನ ಸ್ವರಚಿತ ಕವನ ಜನಪದ ಗೀತೆಯನ್ನು ಹಾಡ್ತೀನಿ. ಬಾರವ್ವ ಬಾ ತಂಗಿ, ತರುವೆ ನಿನಗೊಂದು ಅಂಗಿ, ತೊಡಿಸುವೆ ನನ್ನ ತಂಗಿ ಚಿತ್ತ ಚಿತ್ತಾರದ ಅಂಗಿ. ಬಾರವ್ವ ಬಾ ತಂಗಿ, ತರುವೆ ನಿನಗೊಂದು ಅಂಗಿ, ತೊಡಿಸುವೆ ನನ್ನ ತಂಗಿ ಚಿತ್ತ ಚಿತ್ತಾರದ ಅಂಗಿ. ಆಡಲು ಹೋಗೋನ್ ಬಾರೆ, ಚಿನ್ನಿ ದಾಂಡು ಜೊತೆಗೆ ತಾರೆ, ಮನೆಯಲ್ಲಿ ಹೇಳಿಯೇ ಬಾರೆ, ಆಟ ಆಡಲು ಗೋಲಿತಾರೆ. ಆಡಲು ಹೋಗೋನ್ ಬಾರೆ, ಚಿನ್ನಿ ದಾಂಡು ಜೊತೆಗೆ ತಾರೆ, ಮನೆಯಲ್ಲಿ ಹೇಳಿಯೇ ಬಾರೆ, ಆಟ ಆಡಲು ಗೋಲಿತಾರೆ. ಬಾರವ್ವ ಬಾ ತಂಗಿ, ತರುವೆ ನಿನಗೊಂದು ಅಂಗಿ, ತೊಡಿಸುವೆ ನನ್ನ ತಂಗಿ ಚಿತ್ತ ಚಿತ್ತಾರದ ಅಂಗಿ, ಚಿತ್ತ ಚಿತ್ತಾರದ ಅಂಗಿ. ಪಂಚಮಿ ಹಬ್ಬ ಬಂದೈತಿ, ಜೋಕಾಲಿ ಕಟ್ಟರ್ ನೋಡೆ, ಪಂಚಮಿ ಬಂದೈತ್ ನೋಡೆ, ಜೋಕಾಲಿ ಕಟ್ಟರ್ ನೋಡೆ, ಜೋಕಾಲಿ ಜಿಕ್ಕುತ್ತಾರೆ, ಅರಳಿಟ್ಟು ತಂಬಿಟ್ಟು ತಿನ್ನುತ್ತಾರೆ. ಬಾರವ್ವ ಬಾ ತಂಗಿ, ತೊಡಿಸುವೆ ನಿನಗೊಂದು ಅಂಗಿ, ಚಿತ್ತ ಚಿತ್ತಾರದ ಅಂಗಿ, ತರುವೆ ನಿನಗೊಂದು ಅಂಗಿ. ಶಾಲೆಗೆ ಹೋಗೋನ್ ಬಾರೆ, ಹೊಸದನ್ನ ಕಲಿಯೋನ್ ಬಾರೆ, ಹೊಸ ಆಟ ಆಡಿಸ್ತಾರಂತೆ, ಜೊತೆಯಾಗಿ ಕಲಿಯೋನ್ ಬಾರೆ. ಶಾಲೆಗೆ ಹೋಗೋನ್ ಬಾರೆ, ಹೊಸದನ್ನ ಕಲಿಯೋನ್ ಬಾರೆ, ಹೊಸ ಆಟ ಆಡಿಸ್ತಾರಂತೆ, ಜೊತೆಯಾಗಿ ಕಲಿಯೋನ್ ಬಾರೆ. ಬಾರವ್ವ ಬಾ ತಂಗಿ, ತರುವೆ ನಿನಗೊಂದು ಅಂಗಿ, ತೊಡಿಸುವೆ ನನ್ನ ತಂಗಿ ಚಿತ್ತ ಚಿತ್ತಾರದ ಅಂಗಿ, ಚಿತ್ತ ಚಿತ್ತಾರದ ಅಂಗಿ, ಚಿತ್ತ ಚಿತ್ತಾರದ ಅಂಗಿ. ನಾನು ಗೀತಾ ಅಶೋಕ್ ಶೆಟ್ಟಿ, ಹುಕ್ಕೇರಿ ತಾಲೂಕಿನಿಂದ.